ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದ್ಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭಾರತದ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿ ನಮ್ಮ ಮತಸ್ಥಾಪನಾಚಾರ್ಯರಾದಂತಹ ಶ್ರೀಮನ್ ಮಧ್ವಾಚಾರ್ಯರು ವಾಯುದೇವರ ಅವತಾರಭೂತರಾಗಿ ಉಡುಪಿಯ ಸಮೀಪದ ಪಾಜಕ ಕ್ಷೇತ್ರದಲ್ಲಿ ಜನಿಸಿ ದೇಶದ ಉದ್ದದಗಲಕ್ಕೂ ಕೂಡ ತತ್ವಜ್ಞಾನವನ್ನು ಸ್ಥಾಪನೆ ಮಾಡಿ ಅದ್ಯಾಪಿ ವೇದವ್ಯಾಸ ದೇವರ ಸಮ್ಮುಖದಲ್ಲಿ ದೊಡ್ಡ ಬದರಿಯಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಶ್ರೀಮನ್ ಮಧ್ವಾಚಾರ್ಯರು ನಮಗೆ ಅತ್ಯಂತ ಅದೇ ರೀತಿಗಳು, ಅವರ ಗ್ರಂಥಗಳು, ಅವರ ತತ್ವಜ್ಞಾನ ನಮಗೆ ಇಹದಲ್ಲೂ ಪರದಲ್ಲಿಯೂ ಕೂಡ ತಾರಕವಾಗಿರ್ತಕ್ಕಂಥದ್ದು. ಭಕ್ತಿ ಸಿದ್ಧಾಂತವನ್ನ ದೇಶದ ಉದ್ದದಗಲಕ್ಕೂ ಕೂಡ ಪ್ರಸರಿಸಿರತಕ್ಕಂತಹ ಮಹಾನುಭಾವರು ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮನ್ ಮಧ್ವಾಚಾರ್ಯರು. ಅವರ ಕೊಡುಗೆ, ಅವರ ಕಾರುಣ್ಯ, ಅವರ ಮಹಿಮೆ, ಅವರ ಪವಾಡಗಳು, ಅದೇ ರೀತಿಯಾಗಿ ಅವರು ಚಲಿಸಿರತಕ್ಕಂತಹ ಕ್ಷೇತ್ರಗಳು ಇವೆಲ್ಲವೂ ಕೂಡ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥದ್ದು. ಅಂತಹ ಶ್ರೀಮನ್ ಮಧ್ವಾಚಾರ್ಯರ ಒಂದು ಉಪಕಾರವನ್ನ, ಅವರ ತತ್ವಜ್ಞಾನವನ್ನ ಸದಾ ನಾವು ಸ್ಮರಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಅತ್ಯಂತ ಆತ್ಮೀಯರಾದ ಪ್ರಸ್ತುತ ಪರ್ಯಾಯ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಸತತ ಪ್ರಯತ್ನದಿಂದ ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯ ವತಿಯಿಂದ, ಪೋಸ್ಟಲ್ ಡಿಪಾರ್ಟ್ಮೆಂಟಿನಿಂದ ಅಂಚೆಯ ಒಂದು ಚೀಟಿಯನ್ನ, ಏನು ಸ್ಟ್ಯಾಂಪ್ ಅನ್ನ ಮಧ್ವಾಚಾರ್ಯರ ಹೆಸರಿನಲ್ಲಿ ನಾಡದ್ದು ಮೂವತ್ತನೇ ತಾರೀಕು ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ಇದು ಅತ್ಯಂತ ಅಭಿನಂದನೀಯವಾದದ್ದು. ಇಡೀ ನಮ್ಮ ಮಾಧ್ವ ಸಮುದಾಯಕ್ಕೆ, ತತ್ವಜ್ಞಾನದ ಒಂದು ಆಕಾಂಕ್ಷಿಗಳಿಗೆ, ಜೊತೆಯಲ್ಲಿ ಭಕ್ತಿ ಮಾರ್ಗದಲ್ಲಿ ನಡೆಯುವಂತಹ ಪ್ರತಿ ಸಾಧಕರಿಗೂ ಕೂಡ ಇದು ಆನಂದದ, ಸಂತಸದ, ಉದ- ವೈಭವದ ಒಂದು ಸಂಭ್ರಮ ಅಂತ ಹೇಳಿ ಅದನ್ನು ನಾವು ಅತ್ಯಂತ ಆ, ಸಂತೋಷದಿಂದ ಸ್ವಾಗತಿಸಿ ಅಭಿನಂದಿಸ್ತೇವೆ. ಪುತ್ತಿಗೆ ಶ್ರೀಗಳ ಒಂದು ಪರಿಶ್ರಮ, ಕೇಂದ್ರ ಸರ್ಕಾರದ ವಿಶೇಷವಾದಂತಹ ಒಂದು ಈ ಕಾರ್ಯಕ್ರಮ, ಇದನ್ನೆಲ್ಲವನ್ನು ಕೂಡ ಅಭಿನಂದಿಸ್ತೇವೆ. ಅಂತಹ ಶ್ರೀಮದಾಚಾರ್ಯರು ನಮಗೆ ಸದಾ ಜನ್ಮ ಜನ್ಮದಲ್ಲಿಯೂ ಕೂಡ ನಮ್ಮ ಆಚಾರ್ಯರಾಗಿ, ನಮ್ಮ ಮತಸ್ಥಾಪನಾಚಾರ್ಯರಾಗಿ ನಮ್ಮನ್ನು ಅನುಗ್ರಹಿಸಲಿ. ಆಚಾರ್ಯಾ ಶ್ರೀಮದಾಚಾರ್ಯಾ ಸಂತು ಮೇ ಜನ್ಮ ಜನ್ಮನಿ.